ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿ ಜನಗಳಿಗೆ ಅನುಕೂಲ ಆಗಬೇಕು ಆಮೇಲೆ ನಮಗೆ ತಾಲೂಕು ಒಳ್ಳೆಯ ಶಾಸಕರು ಬೇಕು ಸುಮಾರು ಆರು ವರ್ಷದಿಂದ ನಾವು ಈ ಸತತವಾಗಿ ಓಂ ಶಕ್ತಿ ದೇವಸ್ಥಾನದಲ್ಲಿ ನಾವು ಜನಗಳು ತರ್ಕೊಂಡು ಹೋಗ್ತಾ ಇದ್ದೀನಿ ಆದರೆ ನನ್ನ ಅಕ್ಕ ತಂಗಿಯವರು ನನಗೆ ಹಂಗೆ ಸಹಕಾರ ಕೊಡ್ತಾವ್ರೆ ನಮ್ಮ ತಾಲೂಕಲ್ಲಿ ನಮ್ಮ ಜನಪ್ರಿಯ ಶಾಸಕರು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನಾಗರಾಜನವರು ಮತ್ತು ನಮ್ಮ ಮಿಲ್ಟ್ರಿ ಮೂರ್ತನವರು ನಮ್ಮ ನಾರಾಯಣಗೌಡರು ಏನೋ ಒಂದು ಟೀಮ್ ಇದೆ ಈ ಟೀಮ್ ನಿರ್ಮಲ ತಾಲೂಕಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಯಾರೇ ಹೋದ್ರು ಯಾರೇ ಪಕ್ಷಪಾತ ನೋಡಲ್ಲ ನಮ್ಮ ಶಾಸಕರಾಗ್ಬೋದು ಎನ್ ಡಿ ಅಧ್ಯಕ್ಷರು ನಾಗರಾಜನ ಆಗ್ಬೋದು ನಮ್ಮ ನಾರಾಯಣಗೌಡರಾಗ್ಬೋದು ಮಿತ್ರಿಮೂರ್ತನಾಗ್ಬೋದು ಇತರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಪಕ್ಷದ ವತಿಯಿಂದ ಎಲ್ಲ ಕ ರಸ್ತೆ ಅಭಿವೃದ್ಧಿಗಳಾಗ್ಬೋದು ನೀರಿನ ಅಭಿವೃದ್ಧಿ ಆಗ್ಬೋದು ಎಲ್ಲ ಕಡೆ ಇವತ್ತು ನಮ್ಮ ತಾಲೂಕಲ್ಲಿ ಒಳ್ಳೆ ಬೆಳವಣಿಗೆ ಕಾಣಿಸ್ತಾ ಇದೆ ಹಿಂದೆ ಇತ್ತು ಯಾವುದೇ ಅಭಿವೃದ್ಧಿಗಳು ಆಗಲಿಲ್ಲ ಈಗ ಅಭಿವೃದ್ಧಿ ಆಗ್ತಾ ಇದೆ ಶಾಸಕರು ತುಂಬ ಒಳ್ಳೆ ಸಹಕಾರ ಮಾಡ್ತಾ ಇದ್ದಾರೆ ಆಮೇಲೆ ಹೆಚ್ಚಿನಾಗಿ ದೇವರು ದಿಂಡ್ರು ಅಂದರೆ ನಮ್ಮ ಶಾಸಕರು ಭಾಳ ಪ್ರೀತಿ ಅಭಿಮಾನ ಜಾಸ್ತಿ ಇದೆ ನಾವು ಹೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರು ಅಪ್ಪ ಅವ ಸೆಷನ್ ಇದೆ ನಾನು ಬರೋಕ್ಕಾಗಲ್ಲ ಆದಷ್ಟು ಏನು ಬೇಕು ನಾನು ಸಹಕಾರ ಕೊಡ್ತೀನಿ ನಿನ್ನ ಜೊತೆ ನಾನು ಇರ್ತೀನಿ ಊರಿನ ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಾನು ನನ್ನ ಯಾವ ಥರ ಕರಿ ಅಭಿವೃದ್ಧಿ ಕೆಲಸ ಮಾಡ್ಸೋಣ ನಿಮ್ಮ ಏನಾದ್ರು ಕೆಲಸ ಆಗಬೇಕು ಏನು ಮಾಡಬೇಕು ಅಂತ ಹೇಳಿ ಮುಂಚಿತವಾಗಿ ಕೇಳೋರು ನಾನು ದೇವಸ್ಥಾನ ಅಂದರೆ ಊರಿನ ಅಭಿವೃದ್ಧಿ ಕೇಳೋರು ಶಾಸಕರು ನಮ್ಗೆ ತುಂಬ ಖುಷಿಯಾಯಿತು ಇಂಥ ಶಾಸಕರು ಸಿಕ್ಕಿರೋದು ಪುಣ್ಯ ಅಂತ ನಾನು ಭಾವಿಸ್ತೀನಿ ಆಮೇಲೆ ಪ್ರತಿ ಹೆಣ್ಮಕ್ಳಿಗೂ ಸಹ ಹೋದಾಗೆಲ್ಲ ಒಂದು ಗೌರವ ಪ್ರೀತಿ ವಿಶ್ವಾಸ ನಮ್ಮ ಶಾಸಕರಾಗಲಿ ಎನ್ ಡಿ ಅಧ್ಯಕ್ಷರು ನಾಗರಾಜನ ಆಗ್ಬೋದು ನಮ್ಮ ನಾರಾಯಣಗೌಡರು ಆಗ್ಬೋದು ಮಿಲಿಟ್ರಿ ಮೂರ್ತನ ಆಗ್ಬೋದು ನಮ್ಮ ಬಸಣ್ಣ ರಂಗಾತನ ಆಗ್ಬೋದು ಎಲ್ಲರೂ ಒಳ್ಳೆ ಕೆಲಸಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಅವ್ರ ವಿಶ್ವಾಸನ ಮತ್ತೆ ನಾನು ಹಿಂಗೆ ಬಾಳ್ತೀನಿ ಏನಿಲ್ಲ ಆ ಅಮ್ಮ ಕರ್ಸ್ಕೊಂಡೋಗಿ ಎಷ್ಟೋ ಜನ ಅದಕ್ಕೆ ಕಿಡಿಗಿಡಿಗಳು ಎಲ್ಲ ಏನೇನು ಮಾಡಬೇಕು ಅಂತ ಅಲ್ಲ ಮಾಡೋರು ಏನು ತೊಂದರೆ ಆದಾಗ ನಮ್ಮ ಜಗ್ಗಲ್ಲ ಪಗ್ಗಲ್ಲ ನಮ್ಮ ಶಾಸಕರ ಜೊತೆ ಇದ್ದಾರೆ ನಮ್ಮ ನಾಗರಿಕನ ಇದ್ದಾರೆ ನಮ್ಮ ಮಿಲಿಟರಿ ಮರ್ತನ ಇದ್ದಾರೆ ಎಲ್ಲ ಸಹಕಾರದೊಂದಿಗೆ ನಾನು ಇವತ್ತು ನಮ್ಮ ಮಾಡುವಂತ ಕೆಲಸಕ್ಕೆ ಹೆಣ್ಮಕ್ಳು ಅನ್ನೋ ಪ್ರೀತಿ ವಿಶ್ವಾಸದಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಕರ್ಕೊಂಡು ಬನ್ನಿ ಒಳ್ಳೇದಾಗಲಿ ಅಂದರು ಇನ್ನು ಇವತ್ತು ಸುಮಾರು ಮಾಲೆ ಎಲ್ಲ ಹಾಕಿದ ಮೇಲೆ ಸುಮಾರು ಮಾಲೆ ಆಯಿತು ಇನ್ನೂ ಒಂದು ಬಸ್ ಮಾಡಬೇಕು ಅನಿಸ್ತಾಯಿತ್ತು ನನಗೆ ಯಾಕೋ ಆಯಿತು ಆ ತಾಯಿಂದರಿಗೆಲ್ಲ ನಾವೆಲ್ಲ ಜೊತೆಗಿರ್ತೀವಿ ಅಂತ ಧೈರ್ಯ ಕೊಟ್ಟು ಈ ಸಂದರ್ಭದಲ್ಲಿ ಅವ್ರ ಜೊತೆ ನಾನು ನನ್ನ ಕುಟುಂಬ ನನ್ನ ಶ್ರೀಮತಿಯವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ ನಮ್ಮ ನಾನು ನಾನೇನು ಮಾಡೋಕ್ಕಾಗಲ್ಲ ಆ ಒಂದು ವಿಚಾರದಲ್ಲಿ ನಾನು ಅವರಿಗೆ ತುಂಬ ಕೃತಜ್ಞತೆ ಸೇರೋಕ್ಕೆ ಇಷ್ಟಪಡ್ತೀನಿ